ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ಒಂದು ಮಧ್ಯದಲ್ಲಿ ಹೊಸ ವಿಚಾರವನ್ನು ತಗೊಳ್ಳೋಣ. ಯುವಜನರನ್ನು ಕಾಡುತ್ತಿರುವಂಥ, ಪೀಡಿಸುತ್ತಿರುವಂಥ ಒಂದು ದುಷ್ಟ ಚಟಗಳು, ಹೌದಲ್ವ? ಒಂದು ಡ್ರಗ್ಸ್ ಮಾಫಿಯಾ, ಮಾದಕ ದ್ರವ್ಯಗಳ ಒಂದು ಜಾಲ. ಇದನ್ನು ನಿಯಂತ್ರಣ ಮಾಡಬೇಕು, ಏನು ಮಾಡಬೇಕು ಅಂತದ್ದು ದೇಶದಾದ್ಯಂತ, ಪ್ರಪಂಚ ಪ್ರಪಂಚದಾದ್ಯಂತ ಎಲ್ಲರೂ ಏನು ಮಾಡಬೇಕು ಅನ್ನೋದನ್ನು ನೋಡಬೇಕು. ಅದನ್ನೇ ಭಾರತದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಜಿ ಇಪ್ಪತ್ತು ಶೃಂಗಸಭೆಯಲ್ಲಿ ಜೋಹಾನ್ಬರ್ಗ್ನಲ್ಲಿ ನಡೆಯುತ್ತಿರುವ ಒಂದು ಸಭೆಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನೋಡಿ, ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಎಷ್ಟು ಉತ್ತಮವಾಗಿದೆ. ಅದಕ್ಕೆ ನಾವು ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಹಾಗೆ ವಿಶ್ವದ ಎಲ್ಲ ಗಣ್ಯ ರಾಷ್ಟ್ರಗಳು ಕೂಡ ಮುಂದಾದಾಗ ಯಾಕೆ ಶಾಂತಿ ನೆಲೆಸಲ್ಲ, ಯಾಕೆ ಡ್ರಗ್ಸ್ ಮಾಫಿಯಾ ನಿಲ್ಲಲ್ಲ ಅನ್ನೋದನ್ನು ನೋಡೋಣ. ಏನಂತ ಹೇಳ್ತಾರೆ ಅಂದರೆ, ಜಗತ್ತಿನಾದ್ಯಂತ ದೊಡ್ಡ ಪಿಡುಗಾಗಿರುವುದು ಯಾವುದು? ಉಗ್ರವಾದ. ಜಗತ್ತಿನಾದ್ಯಂತ ದೊಡ್ಡ ಪಿಡುಗಾಗಿರುವುದು ಉಗ್ರವಾದ. ಹಾಗೆಯೇ ಮಾದಕ ದ್ರವ್ಯದ ಜಾಲ, ಮಾದಕ ದ್ರವ್ಯದ ಜಾಲ ನಡುವಿನ ನಂಟು ಭೇದಿಸಬೇಕು, ಅಂದರೆ ಅದನ್ನು ತೊಡೆದಾಕಬೇಕು, ಅದನ್ನು ಭೇದಿಸಬೇಕು, ಅದನ್ನು ನಿಲ್ಲಿಸಬೇಕು ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದಾರೆ. ಹಾಗೆ ಯುವಜನರ ಬದುಕಿಗೆ ಯುವಜನರ ಬದುಕಿಗೆ ಬೆಂಕಿ ಇಡುತ್ತಿರುವ ಮಾದಕ ದ್ರವ್ಯ ಕಳ್ಳ ಸಾಗಾಣಿಕೆ, ಮಾದಕ ದ್ರವ್ಯ ಮತ್ತು ಕಳ್ಳ ಸಾಗಾಣಿಕೆ ಕಡಿವಾಣ ಹಾಕಬೇಕು, ಕಡಿವಾಣ ಹಾಕಬೇಕು. ಅದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂದರೆ, <clears throat> ವಿಶ್ವದ ಶಾಂತಿ ಕದಡುವ, ವಿಶ್ವದಲ್ಲೇ ಶಾಂತಿ ಕದಡತಕ್ಕಂಥ ಎಲ್ಲ ರಾಷ್ಟ್ರಗಳಲ್ಲಿ ನೋಡ್ತಾ ಇದ್ದಾರೆ, ಎಲ್ಲ ಕಡೆ ಭಯೋತ್ಪಾದನೆ ಭಯೋತ್ಪಾದನೆ ನಡೀತಾ ಇದೆ. ವಿಶ್ವದ ಶಾಂತಿ ಕದಡುವ ಭಯೋತ್ಪಾದನಾ ಭಯೋತ್ಪಾದನೆ ಆದಷ್ಟು ಬೇಗ ನಿರ್ಮೂಲನೆ ಮಾಡಬೇಕು, ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಬೇಕು. ಇಲ್ಲ ಅಂದರೆ ಶಾಂತಿ ಸಾಧ್ಯ ಇಲ್ಲ. ಈ ಜಗತ್ತಿನಾದ್ಯಂತ ಇವತ್ತು ಏನು ಈ ಶಾಂತಿ ನೆಲೆಸಿಲ್ಲ ಅಂದರೆ ಇವತ್ತು ಜಗತ್ತು ಉಳಿಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲ ಈ ಒಂದು ಕೆಟ್ಟ ಉಗ್ರವಾದದಿಂದ, ಮಾದಕ ದ್ರವ್ಯಗಳಿಂದ, ಈಗ ಒಂದು ಭಯೋತ್ಪಾದನೆಯಿಂದ ತುಂಬಿ ತುಳುಕಿ ಕೊನೆಗೆ ನಾಶ, ಒಬ್ರಿಗೊಬ್ಬರು ಒಡೆದು ದೇಶ ಹಾಳಾಗುವಂಥ ಒಂದು ಪರಿಸ್ಥಿತಿ ಬರ್ತವೆ. ಅದಕ್ಕೆ ಅದಾಗಬಾರ್ದು ಅನ್ನೋ ಇದನ್ನು ಸಂದೇಶವನ್ನು ನೀಡ್ತಾ ಇದ್ದಾರೆ. ಹಾಗೆ ಜಗತ್ತಿನ ಏನು ಹೇಳ್ತಾರೆ ಅಂದರೆ, ಜಗತ್ತಿನ ಎಲ್ಲ ದೇಶಗಳು ಒಗ್ಗೂಡಬೇಕು, ಎಲ್ಲ ದೇಶಗಳು ಒಗ್ಗೂಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು, ಉಗ್ರವಾದ ಮಾದಕ ದ್ರವ್ಯಗಳ ಕಳ್ಳ ಸಾಗಣೆ ನಿಯಂತ್ರಣಕ್ಕೆ ಸಾಮೂಹಿಕ ಪ್ರಯತ್ನ ಅಗತ್ಯವಿದೆ. ಏನಿದೆ? ಒಂದು ಉಗ್ರವಾದ ಕಳ್ಳ ಸಾಗಾಣಿಕೆ ಮಾದಕ ದ್ರವ್ಯಗಳ ಒಂದು ಎಲ್ಲ ದೇಶಗಳ ಏನಾಗಿದೆ, ಸಾಮೂಹಿಕ ಪ್ರಯತ್ನ ಅಗತ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಯಾರು? ನರೇಂದ್ರ ಮೋದಿಯವರು. ಅದಕ್ಕೆ ನಮ್ಮ ಯುವಜನರಲ್ಲಿ ಕೇಳ್ಕೊತಿದ್ದೀವಿ, ಮಾದಕ ದ್ರವ್ಯಗಳು ಒಂದು ಪಿಡುಗು. ಮಾದಕ ದ್ರವ್ಯ ಇರ್ಬೋದು, ಈ ಒಂದು ಗಾಂಜಾ ಇರ್ಬೋದು, ಏನೆಲ್ಲ ತಗೋತಾ ಇದ್ದೀರಾ, ಇದು ದೇಶಕ್ಕೆ ಅಲ್ಲ, ರಾಜ್ಯಕ್ಕೆ ಅಲ್ಲ, ಪ್ರಪಂಚಕ್ಕೆ ಅಲ್ಲ, ಎಲ್ಲೂ ಒಳ್ಳೆಯದಲ್ಲ. ಯಾರು ತಗೊಂಡು ಇದನ್ನು ಅಡಿಕ್ಟ್ ಆಗಿ ಜೊತೆಗೆ ನಿಮ್ಮ ಸಂಸಾರಗಳು ಸುಖವಾಗಿರೋದಿಲ್ಲ, ದೇಶಕ್ಕೂ ಒಳ್ಳೆಯ ಭವಿಷ್ಯ ಇರೋದಿಲ್ಲ. ಈ ಒಂದು ಜಾಲದಲ್ಲಿ ಯಾರು ಬೀಳ್ತೀರಾ, ಆ ಬಿದ್ದಂಥವರು ಕೊನೆಗೆ ದೇಶ ಯಾವ ಮಟ್ಟಕ್ಕೆ ಬೇಕಾದ್ರೂ ತಳ್ಳೋಕ್ಕೆ ನೀವು ರೆಡಿ ಇರ್ತೀರ. ಅದಕ್ಕೇ ಇವೆಲ್ಲನ ನಿಲ್ಲಿಸಬೇಕು ಅಂದರೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವೆಲ್ಲನ ಒಗ್ಗೂಡಬೇಕು. ಯಾವ ಪ್ರಪಂಚದಾದ್ಯಂತ ಒಗ್ಗೂಡಬೇಕು. ಪ್ರಪಂಚ ಒಗ್ಗಂತ ಎಲ್ಲ ಒಂದು ದೇಶ ಒಗ್ಗೂಡಿದ್ರೆ ಸಾಲಕ್ಕಾಗಲ್ಲ, ನಿಲ್ಸೋಕ್ಕಾಗಲ್ಲ. ಇದನ್ನು ಎಲ್ಲ ದೇಶಗಳು ಕೈ ಜೋಡಿಸಿ ಈ ಮಾದಕ ದ್ರವ್ಯಗಳ ಕಳ್ಳ ಸಾಗಾಣಿಕೆಯನ್ನು, ಉಗ್ರವಾದವನ್ನು ತಡೆಗಟ್ಟಬೇಕು. ಉಗ್ರವಾದವನ್ನು ತಡೆಗಟ್ಟೋದು ಒಂದು ದೇಶದ ಸಾಧ್ಯನಾ? ಒಂದು ದೇಶದಲ್ಲಿದೆಯಾ ಉಗ್ರವಾದ? ಎಲ್ಲ ದೇಶಗಳಲ್ಲೂ ಈ ಕಳ್ಳ ಕಳ್ಳ ಸಾಗಾಣಿಕೆ, ಮಾದಕ ದ್ರವ್ಯಗಳ ಜಾಲ, ಈ ಒಂದು ಗಾಂಜಾ, ಈ ಮಾಫಿಯಾ ಇವೆಲ್ಲ ನಡೀತಾ ಇದೆ. ಇವಕ್ಕೆಲ್ಲ ಏನಾಗಬೇಕು? ದೆಗ ಜಗತ್ತಿನಾದ್ಯಂತ ಎಲ್ಲ ದೇಶಗಳು ಕೈ ಜೋಡಿಸ್ಬೇಕು. ದೊಡ್ಡಣ್ಣ ಅಂತ ಏನು ಕೇಳ್ತೀವಿ, ಯಾವುದೇ ಅಮೇರಿಕ ಇರ್ಬೋದು, ಜಪಾನ್ ಇರ್ಬೋದು, ಹಾಗೆ ಆಸ್ಟ್ರೇಲಿಯಾ, ಎಂತೆಂಥ ಎಲ್ಲ ರಷ್ಯಾ ಇರ್ಬೋದು, ಎಂಥ ರಾಷ್ಟ್ರಗಳಿರ್ಬೋದು, ಎಲ್ಲೂ ಕೂಡ ಈ ಭಯೋತ್ಪಾದನೆ ಅನ್ನೋದು ಎಲ್ಲೂ ಬಿಟ್ಟಿಲ್ಲ. ಮತ್ತು ಈ ಭಯೋತ್ಪಾದನೆ ಎಲ್ಲಿ ಬೆಳೀತಿದೆ, ಎಲ್ಲೂ ಶಾಂತಿ ನೆಲೆಸೋಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾನು ಯೂಟ್ಯೂಬ್ ಮುಖಾಂತರ ಇನ್ನೊಂದು ಮನವಿ ಮಾಡ್ತೀನಿ. ವಿಶ್ವಸಂಸ್ಥೆ ಇರೋದೇನಕ್ಕೆ? ಶಾಂತಿ ನೆಲೆಸೋದಕ್ಕೋಸ್ಕರ. ಅದು ಕೂಡ ಮಧ್ಯೆ ಇದಕ್ಕೆ ಎಂಟ್ರಿ ಆಗಬೇಕು, ಅಂದರೆ ಪ್ರವೇಶ ನೀಡಿ ಈ ದೇಶಗಳಿಗೆ ಮಾರ್ಗದರ್ಶನ ನೀಡಬೇಕು. ವಿಶ್ವಸಂಸ್ಥೆ ಕೂಡ ಒಂದು ಮಾರ್ಗದರ್ಶನ ನೀಡಿ, ಎಲ್ಲ ದೇಶಗಳಿಗೂ ಮಾರ್ಗದರ್ಶನ ನೀಡಿ ಆದಷ್ಟು ಬೇಗ ಏನು ಈ ಕಳ್ಳ ಸಾಗಾಣಿಕೆ, ಮಾದಕ ದ್ರವ್ಯ, ಈ ಡ್ರಗ್ಸ್ ಮಾಫಿಯಾ, ಈ ಭಯೋತ್ಪಾದನೆ ನಿಗ್ರಹ ಆದರೆ ಮಾತ್ರ ಪ್ರಪಂಚ ಪ್ರಪಂಚದಾದ್ಯಂತ ಒಂದು ಶಾಂತಿ ನೆಲೆಸೋಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಳ್ತಾ ಈ ಒಂದು ಹೊಸ ಒಂದು ಎಪಿಸೋಡನ್ನು ಮಾಡಿದ್ದೀನಿ. ದಯಮಾಡಿ ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇನ್ನು ಮುಂದಿನ ಎಪಿಸೋಡ್ ಹೊಸ ಹೊಸ ವಿಚಾರಗಳನ್ನ ತಗೊಬರ್ತಾ ಇರ್ತೀನಿ ಅಂತ ಹೇಳಿ ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಂದ ನಾನು ಅನಂತ ನಮಸ್ಕಾರಗಳನ್ನ ತಿಳಿಸ್ತಾ, ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.